ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ರಂಗೋಲಿ ಅಲಂಕಾರ ಹಬ್ಬದ ದಿವಸ ಬಿಡಿಸಿದ್ದು. ಸ್ವಲ್ಪ ದಿನ ರಂಗೋಲಿ ಹಾಕಲಿಕ್ಕೆ ಅನುಕೂಲನೇ ಆಗಿಲ್ಲ. ಹಬ್ಬಕ್ಕೆ ಊರಾಗ ಇದ್ದಿದ್ದಿಲ್ಲ, ಅದಕ್ಕೆ ರಂಗೋಲಿ ಹಾಕುವ ಅವಕಾಶನೇ ಸಿಕ್ಕಿಲ್ಲ. ಹಬ್ಬದ್ದು ಮುಂಚಿನ ದಿವಸ ರಂಗೋಲಿ ಎಲ್ಲ ಅಲಂಕಾರ ಹಾಕಿ ಅಲಂಕಾರ ಮಾಡಿಟ್ಟು ಗಾಣಗಾಪುರ ಕ್ಷೇತ್ರ ದರ್ಶನ ಮಾಡಿಕೊಂಡಿವಿ. ನಮ್ಮ ಮನೆಯಲ್ಲಿ ಹೆಚ್ಚು ದತ್ತಾತ್ರೇಯ ಸ್ವಾಮಿ ಪೂಜೆ ಮಾಡ್ಕೊತೀವಿ. ಅದಕ್ಕೆ ಹಬ್ಬಕ್ಕೆ ದತ್ತಾತ್ರೇಯ ಸ್ವಾಮಿ ದರ್ಶನ ಮಾಡ್ಕೊಂಡಿವಿ. ಅದಕ್ಕೆ ಮುಂಚಿನ ದಿವಸನೇ ರಂಗೋಲಿಗಳೆಲ್ಲ ಹಾಕಿ ಅಲಂಕಾರ ಹಾಕಿ ಇಟ್ಟಿದ್ದೆ. ಅದೇ ರಂಗೋಲಿ ಈಗ ನಿಮ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಅವತ್ತು ಪಾಂಡುರಂಗ ಸ್ವಾಮಿನ ಅಲಂಕರಿಸೀನಿ. ಹೆಚ್ಚು ಸಮಯ ಅನುಕೂಲ ಆಗಿಲ್ಲ, ಅದಕ್ಕೆ ಪಾಂಡುರಂಗ ಸ್ವಾಮಿದು ರಂಗೋಲಿ ಅಲಂಕಾರ ಹಾಕೀನಿ. ತುಳಸಿ ಬೃಂದಾವನ ಮತ್ತು 33 ಗೋಪದ್ಮ 24 ಕೇಶವನಾಮ ರಂಗೋಲಿ ಅಲಂಕಾರ ಪ್ರತಿದಿನ ನಿತ್ಯ ಹಾಕ್ತೀನಲ್ಲ, ಅದೇ ರೀತಿಯಲ್ಲಿ ಹಾಕಿ ಕಾಮಧೇನುವಿನ ಅಲಂಕಾರ ಕಮಲಲಿಂದ ಹಾಕಿ ಅಲಂಕರಿಸ್ತೀನಿ. ರಂಗೋಲಿ ವಿಡಿಯೋ ಕೊನೆತನ ನೋಡ್ರಿ. ಕೊನೆಗೆ ದೇವ್ರ ದೀಪಾರಾಧನೆ ಮಾಡ್ತೀವಲ್ಲ, ಅದರಲ್ಲಿ ದೇವರು ಸಾಕ್ಷಾತ್ ದೇವರ ಕಣ್ಣು ಕಾಣಿಸಿದ ರೀತಿಯಲ್ಲಿ ದೇವ್ರ ದೀಪಾರಾಧನೆ ಅಲಂಕಾರ ಕಾಣಿಸ್ತು. ನಿಮ್ಮೆಲ್ಲರಿಗೂ ಕೂಡ ಅದನ್ನು ಶೇರ್ ಮಾಡಲಿಕ್ಕೆ ಕ್ಲಿಪ್ನ ಆ್ಯಡ್ ಮಾಡೀನಿ. ಕೊನೆತನ ವಿಡಿಯೋ ನೋಡಲಿಕ್ಕೆ ಪ್ರಯತ್ನ ಮಾಡಿರಿ. ಸಮಯ ಹೆಚ್ಚು ಅನುಕೂಲ ಆಗಲ್ದು ರಂಗೋಲಿ ಸಿಂಪಲಾಗಿ ಹಾಕೀನಿ.
ವನಜ ಭವಾದಿ ಸಮಸ್ತ ಸುರವ್ರಾತ ವಂದಿತ ಶ್ರೀನಾಥ ಪ್ರಣತಾರ್ಥಿಹರನು ಕಾಮಿತ ಫಲದಾತ ಮುನಿಗಣ ಸಂಜಾತ ನೆನೆವ ಜನರ ಮನದೊಳಗಿಹ ವಿಖ್ಯಾತ ಭುವನಾಧೀನಾಥ ಘನ ಮಹಿಮ ಒಲಿದು ಪಾಲಿಸೆನ್ನ ಮಾತ ದಯಮಾಡಿ ತ್ವರಿತ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ ಕರುಣದಿ ಪಿಡಿಕಯ್ಯ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ.
ಈಗ ರಂಗೋಲಿ ಅಲಂಕಾರ ನೋಡ್ರಿ.
ಬಂದ ಜನರ ಭವಸಾಗರ ಪರಿಮಿತಿ ತೋರಿಸುತಿಹ ರೀತಿ, ಚಂದದಿಂದ ಕರವಿಟ್ಟು ಕಟಿಗಳಲ್ಲಿ ಈ ಸುಕ್ಷೇತ್ರದಲ್ಲಿ ನಿಂದಿಹ ಭೀಮಾ ತೀರ ಚಂದ್ರಭಾಗ ಅಲ್ಲಿಯ ವೈಭೋಗ. ತಂದೆ ಶ್ರೀಪತಿ ವಿಠಲ ಸುಖ ಸಿಂಧು ಅನಾಥ ಬಂಧು ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ, ಕರುಣದಿ ಪಿಡಿಕಯ್ಯ ಪಾಂಡುರಂಗ ತ್ವತ್ಪಾದ ಪಾಲಿಸಯ್ಯ.
ನೋಡಿರಲ್ಲ ರಂಗೋಲಿ 33 ಗೋಪದ್ಮ, 24 ಕೇಶವನಾಮ ಮತ್ತು ಕಾಮಧೇನುವಿನ ರಂಗೋಲಿ, ಕರುವು 8 ಅಷ್ಟದಳ ಪದ್ಮ ಬರೆದು ಶ್ರೀಚಕ್ರಲಿಂತ ತುಳಸಿ ಬೃಂದಾವನ ಅಲಂಕರಿಸೀನಿ. ಇವೆಲ್ಲ ರಂಗೋಲಿ ನಿಮ್ಮೆಲ್ಲರಿಗೆ ಇಷ್ಟ ಆಗ್ತದೆ ಅಂಥೇಳಿ ಅಂದ್ಕೋತಾ ಇದ್ದೀನಿ. ಇಷ್ಟ ಆದರೆ ಮಾತ್ರ ವಿಡಿಯೋನ ಲೈಕ್ ಮಾಡಿರಿ. ವಿಡಿಯೋನ ಕೊನೆತನ ನೋಡ್ರಿ ಅಂತ ಅಂದಿನಲ್ಲ, ದೇವ್ರ ದೀಪಾರಾಧನೆ ಆಗಿಂದ ಇದರಲ್ಲಿ ದೇವರು ನಮ್ಮೆಲ್ಲರನ್ನ ನೋಡ್ತಾ ಅಂದಂಗೆ ದೇವ್ರ ಕಣ್ಣು ಕಾಣಿಸಿದ ದೀಪಾರಾಧನೆಯಲ್ಲಿ ಈ ಕ್ಲಿಪ್ನ ನಿಮ್ಮೆಲ್ಲರಿಗೆ ತೋರಿಸ್ಲಿಕ್ಕೆ ಆ್ಯಡ್ ಮಾಡೀನಿ. ರಂಗೋಲಿ ಇವತ್ತಿಗೆ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ವಿಠಲ ಸುಖ ಸಿಂಧು ಅನಾಥ ಬಂಧು ಪಾಂಡುರಂಗ.